ಹೊಸನಗರ ಕ್ಷೇತ್ರ ಮರುಸ್ಥಾಪನೆಗೆ ಹೊಸನಗರ ಬಾರ್ ಅಸೋಸಿಯೇಷನ್ ಆಗ್ರಹ. ಎಸ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೊಸನಗರ ಪಟ್ಟಣದ ಬಾರ್ ಅಸೋಸಿಯೇಷನ್ನವರು ಇಂದು ತಮ್ಮ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೊಸನಗರ ಕ್ಷೇತ್ರ ಹರಿದು ಹಂಚಿ ಎರಡು ಹೋಬಳಿ ತೀರ್ಥಹಳ್ಳಿ ಕ್ಷೇತ್ರಕ್ಕೂ ಎರಡು ಹೋಬಳಿ ಸಾಗರ ಕ್ಷೇತ್ರಕ್ಕೂ ಸೇರ್ಪಡೆಗೊಳಿಸಿರದ ಕಾರಣ ಹೊಸನಗರ ತಾಲೂಕು ಅನಾಥವಾಗಿದ್ದು, ಅಭಿವೃದ್ಧಿಯಿಂದ ತೀರಾ ಹಿಂದುಳಿದಿದ್ದು, ಕ್ಷೇತ್ರ ಮರುಸ್ಥಾಪನೆಗೆ ಚಾಲನೆ ನೀಡಬೇಕೆಂದು ಬಾರ್ ಅಸೋಸಿಯೇಷನ್ ಚಂದ್ರಪ್ಪ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ವಕೀಲರಾದ K B Prashanth, Koramballi Shanmukhappa, S K Mahadevappa Gowda, Vijaya Suresh Swamirao, K Y Ramachandrappa ಮೊದಲಾದವರು ಉಪಸ್ಥಿತರಿದ್ದರು. Bureau report, N K S T V four, Hosanagara.
ಇವತ್ತು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೀತಕ್ಕಂಥ ಒಂದು ಕ್ಷೇತ್ರ ವಿಂಗಡಣೆಗೆ ಗಮನ ಸೆಳೆಯುವ ಉದ್ದೇಶದಿಂದ ಏನು ಹೋರಾಟದ ಕಿಚ್ಚು ನಮ್ಮ ಹೊಸನಗರ ತಾಲೂಕಿನಲ್ಲಿ ಇವತ್ತು ಹೊರಟಿದೆ. ನಮ್ಮ ಮಾನ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಮೂಲೆಗದ್ದೆ ಇವರ ನೇತೃತ್ವದಲ್ಲಿ ಇವತ್ತು ನಮ್ಮ ಹೊಸನಗರ ತಾಲೂಕಿಗೆ ಒಂದು ಹೋರಾಟದ ರೂಪುರೇಷೆ ಪ್ರಾರಂಭವಾಗಿದೆ. ನಾಳೆ ಅದರ ಪೂರ್ವಭಾವಿ ಸಭೆ ಗಾಯತ್ರಿ ಮಂದಿರದಲ್ಲಿ. ಇಂಥ ಸಂದರ್ಭದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಅದಕ್ಕೆ ಬೆಂಬಲ ನೀಡೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ವಕೀಲರ ಸಂಘ ಬೆಂಬಲ ನೀಡಲಿಕ್ಕೆ ಹೊರಟಿದೆ. ಅತಿ ಮುಖ್ಯವಾಗಿ ಹೌದು, ಯಾಕೆ ಅಂದರೆ ಒಂದು ಕಾನೂನಿನ ಅಡಿಯಲ್ಲಿ ಏನು ನಡಿಬೇಕಾದ ಒಂದು ಪ್ರಕ್ರಿಯೆ ಇದೆ. ಇದಕ್ಕೆ ಕಾನೂನಿನ ಸಲಹೆ ಮತ್ತು ಸಹಕಾರ ಎರಡೂ ಕೂಡ ಖಂಡಿತವಾಗೂ ಬೇಕು. ನಿಮಗೆಲ್ಲ ಗೊತ್ತಿದೆ, ಜನಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದು ಕಾಯ್ದೆ, ಆ ಕಾಯ್ದೆ ಪ್ರಕಾರ ಯಾವ್ಯಾವ ಅವಕಾಶ ಇದೆ ನಮ್ಮ ಕ್ಷೇತ್ರಕ್ಕೆ ನ್ಯಾಯ ದೊರಕಿಸೋದಕ್ಕೆ ಅಂತ ಅದು ಅದನ್ನೆಲ್ಲದನ್ನೂ ಕೂಡ ನಮ್ಮ ಎಲ್ಲ ವಕೀಲ ಮಿತ್ರರು ಇಲ್ಲಿಂದ ಡೆಲ್ಲಿವರೆಗೂ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಎಲ್ಲ ಕಾರ್ಯ ಮಾಡಲಿಕ್ಕೆ ನಮ್ಮೆಲ್ಲ ವಕೀಲರು ಮಿತ್ರರು ಇವತ್ತು ಒಕ್ಕೂರಿನಿಂದ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇರ್ತೇವೆ ಹೋರಾಟಕ್ಕೆ ಅಂತ ತಿಳಿಸಿದ್ದಾರೆ. ನಿಜವಾಗ್ಲೂ ಎಂಥ ಅನ್ಯಾಯ ಆಗಿದೆ ಅಂದರೆ ನಮ್ಮ ಕ್ಷೇತ್ರಕ್ಕೆ ಬೆಂಗಳೂರಿನಂಥ ಒಂದು ನಗರ ನಮ್ಮ ಹೊಸನಗರ ತಾಲೂಕಿನಷ್ಟು ದೊಡ್ಡ ಇದೆ. ಅಲ್ಲಿ ಇಪ್ಪತ್ತೆರಡು ಜನ ಎಮ್ ಎಲ್ ಎಗಳಿದ್ದಾರೆ, ಇನ್ನೂರೈವತ್ತು ಜನ ಬಿ ಬಿ ಎಂ ಪಿ ಸದಸ್ಯರಿದ್ದಾರೆ. ಅಷ್ಟು ಅನುದಾನ ಕೇವಲ ಒಂದು ನಮ್ಮ ತಾಲೂಕಿನ ವ್ಯಾಪ್ತಿನಲ್ಲಿರ್ತಕ್ಕಂಥ ಭೌಗೋಳಿಕ ವ್ಯಾಪ್ತಿನಲ್ಲಿರ್ತಕ್ಕಂಥ ಏರಿಯಾಕ್ಕೆ ಸಿಗುತ್ತೆ. ನಮ್ಮದು ಸಬ್ಮರ್ಷನ್ ಆಗಿ ಮುಳುಗಡೆ ಆಗಿ ಅನೇಕ ಸಂಕಷ್ಟಗಳ ಸ್ಥಿತಿಲಿರ್ಬೇಕಾದ್ರೆ ನಮಗೊಬ್ಬ ಶಾಸಕರಿಲ್ಲ, ಒಂದು ಅನುದಾನ ಇಲ್ಲ. ಇವತ್ತು ಹೀನಾಯ ಸ್ಥಿತಿಗೆ ನಮ್ಮ ಹೊಸನಗರ ತಾಲೂಕು ಬಂದಿದೆ. ಈ ಒಂದು ಮುಂದೆ ನಮ್ಮ ಈ ಕ್ಷೇತ್ರದ ಕ್ಷೇತ್ರದ ಬಗ್ಗೆ ಬೆಳಕು ಚೆಲ್ಲಬೇಕು ಅಂದರೆ ಒಬ್ಬರು ನಮಗೆ ಶಾಸಕ ಕ್ಷೇತ್ರ ಬೇಕು. ಅದರಿಂದ ನಾವೆಲ್ಲರೂ ಒಟ್ಟಾಗಿ ಹೋರಾಡೋದ್ರ ಜೊತೆಗೆ ವಿಶೇಷವಾಗಿ ನಿಮ್ಮ ನಮ್ಮ ವಕೀಲರ ಸಂಘ ಈ ಹೋರಾಟದಲ್ಲಿ ಮುಂಚೂಣಿನಲ್ಲೂ ಹಾಗೂ ಎಲ್ಲ ಸಹಕಾರಿಯಾಗಿ ಇರ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಂತ ಈ ಹೊಸನಗರ ತಾಲೂಕಿನ ಕ್ಷೇತ್ರ, ಚುನಾವಣಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ ಉಳಿಬೇಕು ಅಂತಕ್ಕಂಥ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಹಲವು ಗಣ್ಯರು, ಸಾಮಾನ್ಯ ಜನರು ಕೂಡ ಹೋರಾಟಕ್ಕೆ ಬೆಂಬಲವಾಗಿ ಸೂಚಿಸ್ತಿದ್ದಾರೆ. ಅದೇ ರೀತಿಯಾಗಿ ನಾವು ಈ ತಾಲೂಕಿನ ವಕೀಲರುಗಳು, ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಚಂದ್ರಪ್ಪನವರಿದ್ದಾರೆ, ಹಿರಿಯ ವಕೀಲರಾದ ಷಣ್ಮುಖಪ್ಪನವರಿದ್ದಾರೆ, ಕೆ ಪಿ ಪ್ರಶಾಂತ್ ಅವರಿದ್ದಾರೆ, ನಮ್ಮ ಗೌಡರಿದ್ದಾರೆ, ಸುರೇಶ್ ಸ್ವಾಮಿ ಅವರಿದ್ದಾರೆ, ಹಾಗೂ ಇನ್ನೂ ಹಲವು ಎಲ್ಲ ನಮ್ಮ ವಕೀಲರ ಸಂಘದ ವಕೀಲರುಗಳು ಕೂಡ ಈ ಒಂದು ಈ ತಾಲೂಕಿನಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ಹಾಗೂ ಈ ತಾಲೂಕಿನಿಂದ ಬೇರೆ ಕಡೆ ಹೋಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು, ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ವಕೀಲರುಗಳು ಕೂಡ ಈ ಒಂದು ಕ್ಷೇತ್ರವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ಹೋರಾಟಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದೀವಿ. ನಾವು ಕೂಡ ಈ ಒಂದು ಹೋರಾಟಕ್ಕೆ, ಪಾದಯಾತ್ರೆಗೆ ನಮ್ಮ ವಕೀಲರ ಕಡೆಯಿಂದ, ನ್ಯಾಯವಾದಿಗಳ ಕಡೆಯಿಂದ ಸಂಪೂರ್ಣವಾದ ಬೆಂಬಲವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಹಾಗೆಯೇ ಈ ಕ್ಷೇತ್ರ ಉಳಿಬೇಕು. ಈ ಕ್ಷೇತ್ರಕ್ಕೆ ನಮಗೆ ಹಲವು ಸಂದರ್ಭಗಳು ಬಂದಾಗ ಮಲತಾಯಿ ಧೋರಣೆ ಆಗಿದೆ. ಒಂದು ಒಂದು ಭಾಗ ತೀರ್ಥಹಳ್ಳಿಗೆ ಹೋಗಿದೆ, ಇನ್ನೊಂದು ಭಾಗ ಸಾಗರಕ್ಕೆ ಬಂದಿದೆ. ಸೊ ಯಾರು ಕೂಡ ಅವೆರಡೂ ಕೂಡ ಕ್ಷೇತ್ರದವರು ಫಸ್ಟು ಅವರ ಮೊದಲ ಆದ್ಯತೆ ಪ್ರಕಾರ ಅವರ ಒರಿಜಿನಲ್ ಕ್ಷೇತ್ರದ ಮತದಾರರಿಗೆ ನ್ಯಾಯ ಕೊಡಿಸ್ತಾರೆ. ನಾವು ಭಿಕ್ಷೆ ಬೇಡುವ ಮಲತಾಯಿ ಮಕ್ಕಳಾಗ್ಬಿಟ್ಟಿದ್ವಿ. ಸೊ ಹಾಗಾಗಿ ಈ ಎರಡ್ ಸಾವಿರದ ನಾಲ್ಕಕ್ಕಿಂತ ಮುಂದೆ ಹಿಂದೆ ಏನಿತ್ತು ಆ ಇದರಲ್ಲಿ ಕ್ಷೇತ್ರ ಆಗಬೇಕು. ಈ ಕ್ಷೇತ್ರಕ್ಕೆ ಏನೇನು ಆಗಬೇಕಾಗಿರ್ತಕ್ಕಂಥ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಅದನ್ನು ಕೂಡ ನಾವು ವಕೀಲರುಗಳು ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ಎರಡು ಮಾತನ್ನ ನಮ್ಮ ಅಧ್ಯಕ್ಷರು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಅಧ್ಯಕ್ಷರು. ಒಂದು ನಿಮಿಷ.
ಎಲ್ಲ ಹಿರಿಯ ಕಿರಿಯ ವಕೀಲ ಮಿತ್ರರೇ ಹಾಗೂ ಮಾಧ್ಯಮ ಸ್ನೇಹಿತ ಮಿತ್ರರೇ, ಯಾಕಂತ ಹೇಳಿದಾಗ ಯಾವುದೇ ಸಮಸ್ಯೆಗಳನ್ನು ಇದ್ದಾಗ ಫೈಂಡ್ ಔಟ್ ಮಾಡೋದು ಮತ್ತು ಅದನ್ನು ಹೊರಗಡೆ ಜನರಿಗೆ ಹಂಚೋ ಕೆಲಸ ನಿಮ್ಮದಾಗಿರುತ್ತೆ. ನಮ್ಮ ಒಂದು ಹೊಸನಗರ ವಿಧಾನಸಭಾ ಕ್ಷೇತ್ರದ ಅವಶ್ಯಕತೆ ಎಷ್ಟಿದೆ ಅಂತ ಹೇಳಿದರೆ, ನಮ್ಮದು ಸಬ್ಮರ್ಜ್ಡ್ ಏರಿಯಾ, ಸಂಪೆಕಟ್ಟೆ, ಯಡೂರು, ನಿಟ್ಟೂರು, ಮತ್ತು ಈ ಬುಕ್ಕಿಬರೆ ಹಾಗೆ ಆ ಕಡೆ ತುಂಬ ಏರಿಯಾಗಳು ಭಾರಿ ರಿಮೋಟ್ ಏರಿಯಾ. ಅಲ್ಲಿಂದ ಈ ಸಾಗರಕ್ಕಾಗಲಿ ತೀರ್ಥಹಳ್ಳಿ ಅರ್ಧ ಭಾಗ ತೀರ್ಥಹಳ್ಳಿ ಸೇರುತ್ತೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅರ್ಧ ಭಾಗದ ಜನ ಸಾಗರ ವ್ಯಾಪ್ತಿಗೆ ಹೋಗ್ಬಿಟ್ಟು ಹೋಗೋದ್ರಿಂದ ಒಂದು ದಿನ ಹೋಗಿ ಬರಲಿಕ್ಕೆ ಬೇಕಾಗುತ್ತೆ. ಏನೇ ಸಮಸ್ಯೆಗಳನ್ನು ಅವರು ತಮ್ಮ ಅಹವಾಲುಗಳನ್ನು ರಾಜಕೀಯವಾಗಿ ಅಥವಾ ಸಾಮಾಜಿಕವಾಗಿ ಹೇಳ್ಕೊಳ್ಳಿಕ್ಕೆ ಹೇಳ್ಕೊಳ್ಳಿಕ್ಕೆ ಒಂದು ದಿನ ಬೇಕಾಗುತ್ತೆ. ಅದನ್ನು ಬಗೆಹರಿಸ್ಲಿಕ್ಕಂತೂ ಅದು ಕಷ್ಟದ ಕೆಲಸ. ಕೆಲವೊಂದು ಏರಿಯಾ ಹೇಗಿದೆ ಅಂತ ಹೇಳಿದಾಗ ಇನ್ನು ಲಾಂಚ್ಗಳ ಮುಖಾಂತರ ಮತ್ತು ಈ ಕಿರಿದಾದ ಒಂದು ಹಲಗೆ ಹಾಕಿರ್ತಾರೆ, ಅದಕ್ಕೆ ನಾವು ಕಲ್ಲು ಸಂಕ ಅಂತ ಹೇಳ್ತೀವಿ. ಅಂತ ಒಂದು ಆ ಸಂಕದಲ್ಲೇ ಇನ್ನು ದಾಟ್ಕೊಂಡು ಹೋಗೋಂಥ ಒಂದು ವ್ಯವಸ್ಥೆ ಇದೆ. ಅಲ್ಲಿನಿಂದ ಒಂದು ಶಿಕ್ ಆ ಮಕ್ಕಳು ಎಜುಕೇಷನ್ ಮಾಡ್ಬೇಕಂತ ಹೇಳಿದಾಗ, ಅಥವಾ ಒಂದು ಬಾಣಂತಿಯರ ಅಥವಾ ಪ್ರೆಗ್ನೆನ್ಸಿ ಹೆಂಗಸು ಒಂದು ಆಸ್ಪತ್ರೆ ಬರ್ಬೇಕಂತ ಹೇಳ್ದ ಹೇಳಿದ್ರೆ, ಅಥವಾ ಒಂದು ವಯಸ್ಸಾದ ತಂದೆ ತಾಯಿಗೆ ಆರೋಗ್ಯ ಸರಿದಿದ್ದಾಗ ವೆಹಿಕಲ್ ಇದ್ರು ಸಹ ಬರಲಿಕ್ಕೆ ರೂಟ್ಗಳು ಸರಿ, ವ್ಯವಸ್ಥೆ ಸರಿ ಇಲ್ಲ. ಇಂಥದ್ದನ್ನು ಗಮನಿಸಲಿಕ್ಕೆ ಏನಂದ್ರೆ ಎಲ್ಲೋ ದೂರದಲ್ಲಿದ್ದಂಥ ವ್ಯಕ್ತಿಗಳು ಅವ್ರೇನು ಮಾಡ್ತಾರೆ ಅಂತ ಹೇಳಿದಾಗ ಅದೇ ಒಂದು ಹೈವೇ, ತಮ್ಮದೇ ಆದ ಸುಸಜ್ಜಿತವಾದ ಕಟ್ಟಡಗಳು, ವ್ಯವಸ್ಥೆಗಳು ನೋಡ್ತಾರೆ ಬಿಟ್ಟರೆ ಇಂಥ ರಿಮೋಟ್ ಏರಿಯಾದಲ್ಲಿ ಇರ್ತಕ್ಕಂಥ ಕಲ್ಲು ಮುಳ್ಳುಗಳ ದಾರಿ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿರಲ್ಲ ಸಾಮಾನ್ಯವಾಗಿ. ಹಾಗೆಯೇ ಇಲ್ಲಿನ ಕಲ್ಲು ಮುಳ್ಳು ಇರ್ತಕ್ಕಂಥ ಸಮಸ್ಯೆಗಳ, ಜನರ ಸಮಸ್ಯೆಗಳು ಅವರಿಗೆ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮಲ್ಲೇ ಒಬ್ಬರು ವಿಧಾನಸಭೆಯಲ್ಲಿ ಎಮ್ ಎಲ್ ಎ ಶಾಸಕರು ಬಿಟ್ಟರೆ ಅವ್ರನ್ನ ಒಂದಿನ ಕರ್ಕೊಂಡು ಹೋಗಿ ನಮ್ಮ ಏರಿಯಾ ಕರ್ಕೊಂಡು ಹೋಗಿ ನಮ್ಮ ಏರಿಯಾ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ತೋರಿಸ್ಬಿಟ್ಟು ಅದು ಅಭಿವೃದ್ಧಿ ಪಥದ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಎಲ್ಲ ಸಂಘಟನೆಗಳು ಏನು ಸಹ ಏನು ಇದು ವಿಧಾನಸಭಾ ಕ್ಷೇತ್ರ ಇಲ್ಲಿ ಅದು ನಮ್ಮದು ಶಾಸಕ ಸ್ಥಾನ ಇಲ್ಲಿ ಬೇಕು ಅಂತ ಏನು ಕೇಳ್ತೀವಿ, ಅದಕ್ಕೆ ನಮ್ಮ ವಕೀಲರ ಸಂಘದಿಂದ ಎಲ್ಲರಿಂದ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ ಅಂತೇಳಿ ವಕೀಲರ ಸಂಘದ ಅಧ್ಯಕ್ಷ ಚಂದ್ರಪ್ಪ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮಗೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ಮುಖ್ಯವಾಗಿ ರಾಜಕಾರಣಿಗಳೇ ಕಾರಣ ಈ ಕ್ಷೇತ್ರ ಒಡೆದು ಹಾಕಲಿಕ್ಕೆ ಅಂತ ಹೇಳೋದು. ಯಾವುದ್ಯಾವುದೋ ಕ್ರೈಟೀರಿಯಾ ಅಥವಾ ಆಧಾರ ಇಟ್ಕೊಂಡು ಆ ಕ್ಷೇತ್ರವನ್ನು ಮಾಡ್ತಾರೆ. ಇಡೀ ಹೊಸನಗರ ತಾಲೂಕನ್ನು ಹಿಸ್ಸೆ ಮಾಡಿಬಿಟ್ಟಿದ್ದಾರೆ. ಒಂದು ತೀರ್ಥಹಳ್ಳಿ ಭಾಗ, ಒಂದು ಸಾಗರಕ್ಕೆ ಹಿಸ್ಸೆ ಮಾಡಿಬಿಟ್ಟಿದ್ದಾರೆ. ಆದರೆ ಈ ಕ್ಷೇತ್ರ ಮೊದಲಿಂದ ಶಿಕಾರಿಪುರದಲ್ಲಿ ಅರವತ್ತೆಂಟು ಅರವತ್ತೆಂಟರಲ್ಲಿ ಶಿಕಾರಿಪುರದ ಸೇರ್ಕೊಂಡಿತ್ತು. ನಾನು I Somashekharappa ಅಂತ ಒಬ್ಬರು ಎಮ್ ಎಲ್ ಎ ಆಗಿದ್ದರು, ಆವಾಗ ಒಂದ್ಸರಿ ಕೇಳಿದ್ದೆ ನಾನು. ಹೀಗೆ ಪ್ರತಿ ಸಾರಿಗೂ ಹೊಸನಗರ ಸಪ್ರೇಟಾಗಿ ಕ್ಷೇತ್ರ ಆಗೇ ಇಲ್ಲ. ಇದು ಕೊರತೆ, ಜನಸಂಖ್ಯೆ ಕೊರತೆ ಅಂತ ಅನ್ಸುತ್ತೆ, ಸಾಕಷ್ಟು ಜನಸಂಖ್ಯೆ ಇಲ್ಲ ಅಂತ. ಆದರೆ ಜನಸಂಖ್ಯೆನೇ ಕ್ರೈಟೀರಿಯಾ ಮಾಡೋಕ್ಕಾಗಲ್ಲ. ಈಗ ಯಾವುದೇ ಕ್ಷೇತ್ರ ಮಾಡಿದ್ರೆ ಡಿಲಿಮಿಟೇಷನ್ ಕಮಿಷನ್ ಅಂತ ಒಂದು ಇರ್ತದೆ, ಇಡೀ ಸ್ಟೇ ದೇಶದಲ್ಲಿ ಒಂದು ಇರ್ತದೆ. ಅದು ಇದನ್ನೆಲ್ಲ ಮಾಡೋದು ಡಿಲಿಮಿಟೇಷನ್ ಕಮಿಷನ್ ಪ್ರಕಾರ ಆಗ್ತದೆ. ಈ ಮಿಜೋರಾಮು, ನಾಗಾಲ್ಯಾಂಡು, ಅಸ್ಸಾಮು ಮತ್ತು ಇವೆಲ್ಲವೂ ಕೂಡ ಗುಡ್ಡಗಾಡು ಪ್ರದೇಶ ಆದರೂ ಕೂಡ ಅಲ್ಲಿ ಜನಸಂಖ್ಯೆಯನ್ನು ಕೌಂಟ್ ಮಾಡಲ್ಲ, ಏರಿಯಾನ ತಗೊಳ್ತಾರೆ. ಒಂದು ಬೂತಿಗೆ ಒಂದೇ ಓಟ್ ಇದ್ದದ್ದು ಇದೆ ನಾಗಾಲ್ಯಾಂಡಲ್ಲಿ, ಒಂದು ಬೂತ್ ಒಂದೇ ಓಟಿಗೆ ಒಂದು ಬೂತ್ ಇದೆ. ಅಂದರೆ ಅಲ್ಲಿ ಏರಿಯಾನ ಕೌಂಟ್ ಮಾಡ್ತಾರೆ ವಿನಃ ಜನಸಂಖ್ಯೆ ಆಧಾರ ಇಲ್ಲ ಅಂತ ಅರ್ಥ. ಇಲ್ಲೂ ಜನಸಂಖ್ಯೆ ಕಡಿಮೆ ಇರ್ಬೋದು. ಹೊಸನಗರದಲ್ಲಿ ಐದು ಸಾವಿರ ಚಿಲ್ಲರೆ ಜನ ಇದ್ದಾರೆ, ಆದರೆ ಕ್ಷೇತ್ರದಲ್ಲಿ ಇನ್ನೂ ಒಂದು ಕ್ಷೇತ್ರಕ್ಕೆ ಬೇಕಾದಷ್ಟು ಜನಸಂಖ್ಯೆ ಇಲ್ಲಿಲ್ಲ. ಅದನ್ನು ಬದಲಾವಣೆ ಮಾಡಬೇಕು. ಈ ಪೀಪಲ್ ರೆಪ್ರ ರೆಪ್ರೆಸೆಂಟೇಷನ್ ಆ್ಯಕ್ಟಲ್ಲಿ ಏನಾಗುತ್ತೆ ಅದ್ರ ಬದಲಾವಣೆ ಮಾಡಬೇಕು. ಎಲ್ಲ ಕಡೆಗೂ ಅದೇ ಮಾನದಂಡನ ಉಪಯೋಗಿಸೋಕ್ಕಾಗೋದಿಲ್ಲ ಅಂತ ಹೇಳಿ. ಇಲ್ಲಿ ಮಲೆನಾಡು ಏರಿಯಾದಲ್ಲಿ, ಸೌತ್ ಕೆನರಾದಲ್ಲಿ ಕೆಳಗಡೆ ಹೋದಾಗ ಜನಸಂಖ್ಯೆ ಆ್ಯಕ್ಚುಲಿ ಏರಿಯಾ ಜಾಸ್ತಿ, ಜನಸಂಖ್ಯೆ ಕಡಿಮೆ ಇರ್ತದೆ. ಅದೇ ಥರ ಈ ಈಸ್ಟ್ ಈಸ್ಟ್ ಏನು ಕಂಟ್ರೀಸ್ ಬರುತ್ತಲ್ಲ, ಅಂದರೆ ಈಶಾನ್ಯ ಭಾಗದಲ್ಲಿ ದೇಶದಲ್ಲಿ ಬರೋದು ಅದೇ ಥರ. ಹಾಗೆ ಈ ಮಾನದಂಡ ಬದಲಾಯಿಸ್ಬೇಕು. ಮತ್ತು ಹೋರಾಟ ಮಾಡೋದು ಸರಿ ಇದೆ, ಅದು ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನೋದು ಕೂಡ ಮಾಡ್ಬೇಕು ನಾವು. ಯಾವುದೇ ಡಿಲಿಮಿಟೇಷನ್ ಮಾಡೋದು ಇನ್ನೊಂದು ಸರಿ ಮಾಡಬೇಕಂದ್ರೆ ನೋಟಿಫಿಕೇಷನ್ ಮಾಡ್ತಾರೆ. ಗೆಜೆಟಲ್ಲಿ ಹಾಕಿದಾಗ ನಮ್ಮ ಅಬ್ಜೆಕ್ಷನ್ ನಾವು ಫೈಲ್ ಮಾಡಬೇಕು. ಯಾವ್ಯಾವ ಕಾರಣಕ್ಕೆ ನಾವು ಅಬ್ಜೆಕ್ಷನ್ ಮಾಡ್ತೀವಿ ಅಷ್ಟನ್ನು ವಿಶದವಾಗಿ ತಿಳಿಸಿ ಅವ್ರು ಹೇಳಿದರೆ ಪುನಃ ಅದೇ ಚೇರ್ಮನ್ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ ಇರ್ತಾರೆ, ಆ ಡಿಲಿಮಿಟೇಷನ್ ಕಮಿಷನಲ್ಲಿ. ಮತ್ತು ಹೈಕೋರ್ಟ್ ಜಡ್ಜು ಚೀಫ್ ಕಮಿಷನರ್ ಇರ್ತಾರೆ, chief election commissioner, state election commissioner ಇರ್ತಾರೆ. ಇವರು ಮುಂದೆ ನಮ್ಮ ಅಹವಾಲನ್ನು ಮಂಡಿಸ್ಬೇಕು. ಅದಕ್ಕೂ ಮುಂಚೆ ಅಬ್ಜೆಕ್ಷನ್ ಫೈಲ್ ಮಾಡಿ ನಮ್ಮನ್ನೇ ಕೇಳಿದ್ರೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸಾಧ್ಯ. ಅದನ್ನು ಅವ್ರು ನೋಟ್ ಮಾಡಿ ಮಾಡ್ತಾರೆ. ಇದು ಹೋರಾಟಕ್ಕೆ ಜನ ಜನಾಭಿಪ್ರಾಯ ಸಂಗ್ರಹಣೆ ಮಾಡೋದು ಅದು ಕರೆಕ್ಟೇ, ಅದ್ರ ಜೊತೆ ಇದು ಮಾಡಬೇಕು. ಸಂದರ್ಭೋಚಿತವಾಗಿ ಮಾಡಿದರೆ ಮಾತ್ರ ನಮ್ಮ ಕಾರ್ಯ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ರೆ ಆಗೋದೇ ಇಲ್ಲ. ಒಂದು ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ತಿದ್ದುಪಡಿ ಆಗಬೇಕಂದ್ರೆ ಈಗಿನ ಎಮ್ ಎಲ್ ಎ ಮನ್ ಎಂ ಪಿ ಮನಸ್ಸು ಮಾಡಬೇಕು. ಈಗ ಹಾಲಿ ಇರ್ತಕ್ಕಂಥ ಎಂ ಪಿ ಇದಾರಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಸಾಧ್ಯತೆ ಇದೆ. ಹೊಸನಗರ ಸಪ್ರೇಟ್ ಕ್ಷೇತ್ರ ಆಗಬೇಕು, ಜನಸಂಖ್ಯೆ ಕಮ್ಮಿ ಇದ್ದರೂ ಮಾಡಕ್ಕೆ ಬರ್ತದೆ ಅನ್ನೋದ್ರ ಬದಲಾವಣೆ ಮಾಡಿದರೆ, ಪಾರ್ಲಿಮೆಂಟಲ್ಲಿ ಬದಲಾವಣೆ ಮಾಡಿದ್ರೆ ಇದೆಲ್ಲದೂ ಮಾಡಲಿಕ್ಕೆ ಸಾಧ್ಯ. ಹಾಗೆ ಒಂದೇ ಮಾನದಂಡದಲ್ಲಿ ಮಾಡಲಿಕ್ಕಾಗಲ್ಲ. ಬಟ್ ಈ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು, ತಾಲೂಕನ್ನು ಉಳಿಸ್ಕೊಂಡು ಕಡಿಮೆ ಆಗಿದ್ದು ಪಕ್ಕದ ತಾಲೂಕಲ್ಲಿ ತಗೊಳಂಗೆ ಮಾಡ್ಬೋದು. ಅದು ಬಿಟ್ಟು ತಾಲೂಕನ್ನೇ ಡಿವೈಡ್ ಮಾಡಿ ಬೇರೆ ಬೇರೆ ಮಾಡೋದು ಅದು ಸಮಂಜಸ ಅಲ್ಲ. ಸೊ ಈ ನಿಟ್ಟಿನಲ್ಲಿ ವಕೀಲ ಸಂಘದ ಏನು ಇವತ್ತು ಮಾಡಬೇಕು ಅಂತಿದ್ದಾರೆ, ಕ್ಷೇತ್ರ ಉಳಿದು ಅದು ಸಪೋರ್ಟ್ ಇದೆ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.